ಮತ್ತೆ ಯಾಕೆ ಈಗ ಈ ತೊಂದ್ರೆ? ಯಾಕೆಂದ್ರೆ ಇವರಿಗೆ ತಾಕತ್ತಿಲ್ಲ, ದಮ್ಮಿಲ್ಲ, ಗೊತ್ತಿಲ್ಲ ವಿಷಯ. ಆದ್ರಿಂದ ಹೋರಾಟಗಳ ಮೂಲಕ ಯಾರದ್ದೇ ಭೂಮಿ ಬಿಡ್ಸಕ್ ಬಂದ್ರೆ ತಡಿಬೇಕು. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದಂತ ಜಿಲ್ಲೆ ಇದು, ತಾಲೂಕಿದು. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದಂತ ಮನೆತನದ ಕುಡಿ ಇದು. ಕಾಗೋಡು ಸತ್ಯಾಗ್ರಹವನ್ನು ಶುರು ಮಾಡಿದ ಗಣಪತಿಯಪ್ಪನ ಊರಿದು. ಅಂಥದ್ರಲ್ಲಿ ನೀವು ನಾವು ಈ ಅಧಿಕಾರಿಗಳಿಗೆ ಹೆದರ್ಕೊಂಡು ಕೂರಬಾರದು. ಸರ್ಕಾರ ಜನ ನಮ್ಮ ಪರವಾಗಿದ್ದಾರೆ ಹೇಳಿದ್ರು ರೈತ ಸಂಘದ ಅಧ್ಯಕ್ಷರು, ಹೇಳಿದ್ರು ನಮ್ಮ ಪೈ ಪೈಯೆಲ್ಲ ಹೋಗ್ಬಿಡ್ರ ಸ್ನೇಹಿತರೆ. ಈ ಎಲ್ಲ ಕಾರಣಕ್ಕಾಗಿ ನಾವು ಸಂಘಟಿತರಾಗಿ ಹೋರಾಟ ಮಾಡಬೇಕು. ಯಾವ ಕಾನೂನು ಬದಲಾವಣೆ ಆಗಿಲ್ಲ ಇಲ್ಲಿವರೆಗೆ. ಅವ್ರು ಹೇಳ್ತಾರೆ ಅಧಿಕಾರಿಗಳು ಇಲ್ಲಿ ಬರ್ತಾರೆ, ನೀವು ಮಾಡುವಾಗ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸ ಆಗಿದೆ ತಿಮ್ಮಣ್ಣ, ನೀವು ಡಿ ಎಫ್ ಬರ್ಬೇಕಾಗಿತ್ತು ಇಲ್ಲಿ ಮತ್ತು ಸಿ ಸಿ ಎಫ್ ಬರ್ಬೇಕು. ನೀವು ತಹಸೀಲ್ದಾರ್ ಏನ್ ಮಾಡ್ತಾರಪ್ಪ, ಬೇರೆ ಪಾಪದವ್ರು ಒಳ್ಳೆಯವರು ಇದ್ದಾರೆ, ಪಾಪದವರು ಪಾಪದವರು ಇದ್ದಾರೆ, ಅವರಿಂದ ಆಗೋದಿಲ್ಲ. ಹೇಳಿ ಬಂದಿವಿ ಈಗ ಹೇಳಿ ಯಾರೋ ಒಬ್ರಿಬ್ರು ಸಣ್ಣ ಪುಟ್ಟ ಅಧಿಕಾರಿಗಳು ಬರ್ತಾರೆ. ನಾನು ಹೇಳ್ತೇನೆ ಅಧಿಕಾರಿಗಳಿಗೆ, ಇಲ್ಲಿಯವರೆಗೆ ರೈತರಿಗೆ ಸಹಾಯ ಮಾಡಿದೆ ಅಂತ ಒಬ್ಬನೇ ಒಬ್ಬ ನೌಕರಿ ಕಳ್ಕೊಂಡಿಲ್ಲ ಅಧಿಕಾರಿ. ಹೇಳ್ತಾರೆ ನಮ್ಗೆ ನೋಟಿಸ್ ಕೊಡ್ತಾರೆ, ನಮ್ ಕೆಲಸ ಹೋಗ್ಬಿಡುತ್ತೆ, ಯಾರು ಹೋಗಿದೆಯಪ್ಪ, ಎಲ್ಲಿ ಹೋಗಿದೆ, ಬಡವರಿಗೆ ಸಹಾಯ ಮಾಡಿದೆಯಾ ಅಂತೇಳಿ, ರೈತರಿಗೆ ಸಹಾಯ ಮಾಡಿದೆಯಾ ಅಂತೇಳಿ. ಈ ರಾಜ್ಯದಲ್ಲಿ ಒಬ್ಬನೇ ಒಬ್ಬ ನೌಕರ, ಒಬ್ಬನೇ ಒಬ್ಬ ಪೊಲೀಸು ಸೇರಿ ಕೆಲಸ ಕಳ್ಕೊಂಡಿಲ್ಲ. ನೀವು ಮಾಡಿರೋ ಅಕ್ರಮದಿಂದಲೇ ಸಸ್ಪೆಂಡ್ ಆಗಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಇದನ್ನ ಶಾಸಕರುಗಳಾದವರು, ಜಿಲ್ಲಾ ಉಸ್ತುವಾರಿ ಸಚಿವರು ಗಮನಿಸಬೇಕು, ಹೋರಾಟ ಮಾಡಬೇಕು. ಆದ್ರಿಂದ ಈ ಭೂಮಿ ನಮ್ದು, ನಮ್ಗೆ ಏನಂತ ಗೊತ್ತಿಲ್ಲ. ತಲ ತಲ ಅಂತ ಅಡ್ವಾನ್ಸ್ ನಮ್ ರೈಟ್ಸ್ ಅಂದ್ರೆ ಏನು? ಅಡ್ವಾನ್ಸ್ ಪೊಸಿಷನ್ ಅಂತಾರಲ್ಲ, ಅಡ್ವಾನ್ಸ್ ಪೊಸಿಷನ್ ಅಂದ್ರೆ ಏನು? ತಲತಲಾಂತರ ಇದೀವಿ, ಹನ್ನೆರಡು ವರ್ಷ ಇದ್ರೆ ಸಾಕಂತೆ, ಮೂವತ್ತು ವರ್ಷ ಇದ್ರೆ ಸಾಕಂತೆ ಸರ್ಕಾರಿ ಭೂಮಿಲಿ. ಮತ್ತೆ ಇದರಲ್ಲಿ ಅಡ್ವಾನ್ಸ್ ಪೊಸಿಷನ್ ಬರೋದಿಲ್ವಾ? ನಾನು ಕಾನೂನು ವಿಷಯಕ್ಕೆ ಹೋಗೋದಿಲ್ಲ. ಕಾನೂನು ಕಡೆ ದೇವೇಗೌಡರು ಹೇಳ್ತಾರೆ ಹಂಗೆ, ಲಾ ಆಫ್ ಲ್ಯಾಂಡ್ ಏನ್ ಹೇಳ್ತದೆ, ಮಣ್ಣಿನ ಕಾನೂನಿನ ನ್ಯಾಯ ಏನ್ ಹೇಳ್ತದೆ, ಈ ಮಣ್ಣಿನ ನೆಲೆ ಮಣ್ಣಿನ ಕಾನೂನು ಏನ್ ಹೇಳ್ತದೆ, ಯಾರು ಮಾಡ್ಕೊಂಡ್ರೆ ಉಳುವವನೇ ಹೊಲದೊಡೆಯ. ಬರೀ ಯಾರ್ದು ಒಡೆಯರ್ದು ಗೇಣಿದಾರ ಬಿಡಿಸ್ಕೊಟ್ರು ಅಷ್ಟೇ ಅಲ್ಲ, ಅದು ಸರ್ಕಾರದಿಂದ ರೈತ ಮಾಡ್ಕೊಂಡ್ರು ಅದು ಉಳುವವಂದೇ ಹೊಲದೊಡೆಯ, ಅವನದೇ ಭೂಮಿ. ಇದನ್ನ ಯಾಕೆ ಎಂ ಎಲ್ ಎ ಗಟ್ಟಿಯಾಗಿ ಹೇಳಲಿಲ್ಲ? ಏನ್ ಹೇಳ್ಬೇಕು ಎಂ ಎಲ್ ಎ? ಸ್ನೇಹಿತರೆ, ಏನಾಗಿದೆ ಎಂ ಎಲ್ ಎಗಳಿಗೆ ಅಲ್ಲಿ? ನಾವು ಹೇಳಿದ್ವಿ, ಈ ಹೋರಾಟ ಎಲ್ಲಾ ಮಂಡಲಗಳಲ್ಲಿ ನಾವು ಮಾಡ್ತಾ ಇದ್ದೀವಿ. ಮೊದಲನೇ ನಮ್ಮ ಅಧ್ಯಕ್ಷರು ಸೇರಿ ರಾಜ್ಯಾಧ್ಯಕ್ಷರು ನಾನು ದಾವಣಗೆರೆ ಶುರು ಶುರು ಮಾಡಿದ್ವಿ. ಅದಕ್ಕೂ ಮೊದಲು ಅವ್ರು ಹೋಗಿ ಕಬ್ಬಿನ ಬೆಲೆ ಹೋರಾಟದಲ್ಲಿ ಭಾಗವಹಿಸಿದ್ರು. ಒಂದು ಸೆಕೆಂಡ್ ಇವ್ರು ನಮ್ಮ ಅಧ್ಯಕ್ಷರು ಹೋಗಿ ಭಾಗವಹಿಸಿದ ಮೇಲೆ ಅದಕ್ಕೊಂದು ಸಂಚಲನ ಮೂಡ್ತು. ಸರ್ಕಾರ ಮಾತುಕತೆ ಕರೀತು, ಕಬ್ಬಿನ ದರ ನಿಗದಿ ಆಯ್ತು. ನಿಗದಿಯಾದ ದರಕ್ಕೆ ನಿಗದಿಯಾದ ದರವನ್ನ ಆದೇಶ ಮಾಡಿದ್ರು ಸರ್ಕಾರ. ಆದ್ರೂ ಇವತ್ತು ಯಾರು ಕೊಡ್ತಾ ಇಲ್ಲ. ಜೋಳಕ್ಕೆ ನಿಮ್ಮಲ್ಲಿ ಇಲ್ಲ ಕಡಿಮೆ, ನಮ್ಮಲ್ಲಿ ಜೋಳ ಬೆಳೀತಾರೆ. ಅದಕ್ಕೆ ಹೋಗಿ ಹೋರಾಟ ಮಾಡಿದ್ವಿ, ಬೆಂಬಲ ಬೆಲೆ ಘೋಷಣೆ ಮಾಡಿದ್ವಿ, ಮಾಡಿದ್ರು. ಖರೀದಿ ಕೇಂದ್ರ ಓಪನ್ ಮಾಡಲಿಲ್ಲ. ಮತ್ತೆ ಅದಕ್ಕೆ ಹೋರಾಟ ಮಾಡಿ ಕೇಂದ್ರ ಖರೀದಿ ಕೇಂದ್ರ ಓಪನ್ ಮಾಡಿದ್ರು. ಈಗ ಖರೀದಿ ಮಾಡಕ್ಕೆ ರೈತರ ಹತ್ರ ಜೋಳನೇ ಇಲ್ಲ, ವ್ಯಾಪಾರ ಹತ್ರ ಹತ್ರ ಇದೆ. ವ್ಯಾಪಾರಸ್ಥರೇ ಹೋಗಿ ರೈತರ ಹೆಸರಲ್ಲಿ ಹಾಕ್ತಾರೆ ಖರೀದಿ ಕೇಂದ್ರ. ಖರೀದಿ ಮಾಡಿ ಖರೀದಿ ಕೇಂದ್ರ ಓಪನ್ ಮಾಡಿ ಅಂದ್ರೆ ಇವರು ಶಾಸಕರ ಖರೀದಿ ಕೇಂದ್ರ ಓಪನ್ ಮಾಡಿ ಕೂತರು. ಈಗ ಸಂಕ್ರಾಂತಿವರೆಗೂ ಖರೀದಿ ದರ ನಿಷ್ಕರ್ಷ ಆಗ್ತಾನೆ ಇರ್ತದೆ. ಸರ್ಕಾರ ಆ ಸ್ಥಿತಿಲಿ ಇದೆ. ಅದಕ್ಕೇನ್ ಮಾಡ್ಬೇಕು ಅಂದ್ರೆ ನಾವು ಸಂಘಟಿತರಾಗಬೇಕು, ಹೋರಾಟ ಮಾಡ್ಬೇಕು. ಯಾವ ಕಾರಣಕ್ಕೆ ಯಾರು ಬೇಡ ಅಗತ್ಯ ಇಲ್ಲ. ನೀವು ಅಲ್ಲಿ ಹೋಗಿ, ನಮ್ಮ ಪಕ್ಷದ ಹೋಗಿ ಕಾರ್ಯಕರ್ತರು ಕರೀರಿ, ನಾವು ಬರ್ತೇವೆ, ರಾಜ್ಯದಿಂದ ಬರ್ತೇವೆ, ಜಿಲ್ಲೆಯಿಂದ ಬರ್ತೇವೆ. ಕರೀರಿ ಜೆ ಡಿ ಎಸ್ನವರಿಗೆ, ಕರೀರಿ ರೈತ ಸಂಘದವರಿಗೆ. ಟ್ವೆಂಟಿ ಫೋರ್ ಅವರ್ಸ್ ಹೋರಾಟ ಮಾಡ್ತಾರೆ ಅವರು. ಯಾಕೆ ಬಿಡ್ತೀರಿ ನಿಮ್ದು ನಿಮ್ ಭೂಮಿನ? ಆ ವಿವರಗಳು ಬಹಳ ಇದಾವೆ ಹೇಳಕ್ ಹೋದ್ರೆ. ಇವರೆಲ್ಲ ಏನ್ ಮಾಡ್ತಾರೆ? ಇವತ್ತು ನೋಡಿದೆ ನಾನು ಪೇಪರ್ ತಾವೆಲ್ಲ ನೋಡಿದೀನಿ, ಕೊಲೆ ರೋಗನೇ ಬಂದಿಲ್ಲಂತೆ ಕರ್ನಾಟಕ ರಾಜ್ಯದಲ್ಲಿ. ಪಾರ್ಲಿಮೆಂಟ್ ಉತ್ತರ ಕೊಡಿ. ಯಾರು ಕೊಡ್ಬೇಕು ಆ ಉತ್ತರನ? ಕೊಟ್ಟಿದ್ದು ನಮ್ಮವರೇ, ಕೇಂದ್ರ ಸರ್ಕಾರವೇ. ಮಾಹಿತಿ ಕೊಡೋರು ಯಾರು? ಇಲ್ಲಿಯ ಅಧಿಕಾರಿಗಳು, ರಾಜ್ಯ ಸರ್ಕಾರದ ಅಧಿಕಾರಿಗಳು ಕಳಿಸ್ಕೊಡ್ಬೇಕು ಏನೇನಾಗಿದೆ ಅಂತ. ಯಾಕೆ ಮಾಪನ ಸರಿ ಇಲ್ಲ? ಏನ್ ಮಾಡ್ತೀರಿ ಎಂ ಎಲ್ ಎ ಅವರೇ? ಕೆಡಿಪಿ ಸಭೆಯಲ್ಲಿ ನಾನು ಮತ್ತು ಕಾಗೇರವರು ಏನ್ ಕೇಳ್ತಿದ್ವಿ ಮೊದಲನೇದು? ಕೆಡಿಪಿ ಸಭೆ ಅಂದ್ರೆ ಏನದು? ಅದು ಅರ್ಥ ಆಗ್ಬೇಕಲ್ಲ. ಫ್ಲಕ್ಸ್ ಫ್ಲಕ್ಸ್ ಇಲ್ಲಿ ನೋಡಿದ್ರೆ ಇದ್ರಲ್ಲಿ ರಾಮಕೃಷ್ಣ ಇದ್ದಾರ, ಬಂಗಾರಪ್ಪನವರ, ಅವ್ರದಕ್ಕಿಂತ ಜೋರಾಗಿ ಫ್ಲಕ್ಸ್ ಹಾಕೊಂಡಿಯ ನೋಡಿದ್ರೆ ನಾನು ಇವತ್ತೆಲ್ಲ. ಅದರಲ್ಲ ಇದನ್ನು ಹಾಕ್ಸ್ಕೊಳ್ಳಿ. ಈ ಕೆಡಿಪಿ ಸಭೆ ಬಗ್ಗೆ ಆಸಕ್ತಿ ವಹಿಸಿ. ಕೆಡಿಪಿ ಏನ್ ಕೇಳ್ಬೇಕು ಮೊದಲನೇ ಪ್ರಶ್ನೆ, ರಾಬಿಪರ್ ಇದೆಯಾ, ಎಷ್ಟಿದೆ, anti venom anti snake venom ಇದೆಯಾ, ಎರಡನೇ ಪ್ರಶ್ನೆ ಕೇಳೋದು. ಮೂರನೇದು, ಮಳೆ ಎಷ್ಟಾಗಿದೆ, ವಾಡಿಕೆ ಮಳೆ ಆಗಿದೆಯಾ? ಪ್ರತಿ ತಿಂಗಳು ಕೇಳ್ತೇವೆ, ಪ್ರತಿ ಮೂರು ತಿಂಗಳಿಗೆ ಒಂದ್ಸರಿ ಕೇಳಬೇಕು. ಮಳೆ ಆಗಿದೆ, ಹೆಚ್ಚಾಗಿದೆಯೋ ಕಮ್ಮಿ ಆಗಿದೆಯೋ, ಬಿತ್ತನೆ ಎಷ್ಟಾಗಿದೆ ಎಷ್ಟಾಗಿಲ್ಲ, ಏನು ಪರಿಸ್ಥಿತಿ, ರೈನ್ ಗೇಜಿಂಗ್ ಸರಿ ಇದೆಯಾ, ಪ್ರತಿ ಪಂಚಾಯತಿಲಿ ಮಳೆ ಮಾಪನ ಕೇಂದ್ರ ಇದೆ, ಅದು ಸರಿ ಇದೆಯಾ ಅಂತ ಮೂರನೇ ಪ್ರಶ್ನೆ ಕೇಳ್ತೇವೆ. ನಿಮ್ಮೂರಲ್ಲಿ ಏನ್ ಕೇಳ್ತಾರೋ ಗೊತ್ತಿಲ್ಲ, ಮಾಧ್ಯಮದ ಸ್ನೇಹಿತರು ಸ್ವಲ್ಪ ಹೊತ್ತು ಇರ್ತಾರೆ ಕೆಡಿಪಿ ಸಭೆಯಲ್ಲಿ. ಇವ್ರು ಏನ್ ಕೇಳಿರೋ ಗೊತ್ತಿಲ್ಲ. ಸರಿ ಇಲ್ಲ ಅಂದ್ರೆ ಯಾಕೆ ಸರಿ ಇಲ್ಲ, ಎಷ್ಟು ಸರಿ ಇಲ್ಲ, ಯಾರಿಗೆ ಹೇಳ್ಬೇಕು? ಅದೇ ಕೆಡಿಪಿ ಸಭೆ ಕುತ್ಕೊಂಡೆ ಮೇಲಾಧಿಕಾರಿ ಜಿಲ್ಲೆಗೆ ಫೋನ್ ತಗೋಬೇಕು, ಅಥವಾ ವಿಧಾನಸೌಧದಲ್ಲಿ ಕೂತಿರ್ತಾನೆ ಸೆಕ್ರೆಟರಿ, ಅವನಿಗೆ ಕೇಳ್ಬೇಕು. ಕೇಳಿದ್ದೀರಾ?
ಆ ಅರಣ್ಯ ಅಲ್ಲ, ಅಲ್ಲಿ ಬಿಡಿಸಿದ್ರು, ಇಲ್ಲಿ ಬಿಡಿಸಿದ್ರು. ಡಿ ಎಫ್ ಕೂತಿರ್ತಾನೆ, ಸಿ ಸಿ ಎಂ ಕೂತಿರ್ತಾನೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೂತಿರ್ತಾನೆ. ಕೇಳ್ಬೇಕಲ್ಲಿ, ಏನಪ್ಪ ನಮ್ಮ ಜಿಲ್ಲೆಗೆ ಕಾನೂನು ಆಗಿದೆಯಾ, ಹೊಸ ಕಾನೂನು ಬಂದಿದ್ಯಾ, ಮತ್ತೆ ಯಾಕೆ ಹೋಗಿದ್ಯಾ? ಇಡೀ ರಾಜ್ಯದಲ್ಲಿ ಬಿಡಿಸಿ ಬರ್ಲಿ, ಆಮೇಲೆ ನನ್ನ ಜಿಲ್ಲೆಗೆ ಬಾ. ಹೇಳ್ಬೇಕು ಜಿಲ್ಲಾ ಉಸ್ತುವಾರಿ ಸಚಿವ, ಕೇಳಬೇಕು ಎಂ ಎಲ್ ಎಗಳು. ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟ್ ಅರಣ್ಯ ಇರ್ತಕ್ಕಂಥ, ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿರ್ತಕ್ಕಂಥವ್ರು ಈ ರೈತರು, ಇಲಾಖೆಯವರಲ್ಲ, ರೈತರು ಉಳಿಸಿ ಬಂದಿದ್ದು. ಸ್ನೇಹಿತರೆ, ನಿಮಗೊಂದು ಗುಟ್ಟು ಗೊತ್ತಿಲ್ಲ, ಶಿವಮೊಗ್ಗ ಕಾರವಾರ ಜಿಲ್ಲೆ ಕಾಫಿ ಪ್ಲಾಂಟೇಶನ್ ಆಗೋಗೋದು ಎಂದು ಬ್ರಿಟಿಷರ ಕಾಲದಲ್ಲಿ ಬಾಂಬೆ ಗೌರ್ಮೆಂಟ್, ಮೈಸೂರು ಮಹಾರಾಜ ಗೌರ್ಮೆಂಟ್ ಅಲ್ಲಿ ಯಾಕೆ ಆಗ್ಲಿಲ್ಲ ಗೊತ್ತೇನು? ನಮ್ ಜನ ಉಳಿಸಿದ್ರು, ಈ ರೈತರು ಉಳಿಸಿದ್ರು. ಹೇಗೆ ಗೊತ್ತೇನು? ರಾಜಾಜ್ಞೆ ಮಾಡಿದ್ರು, ಶಿವಮೊಗ್ಗ ಜಿಲ್ಲೆ ಕಾರವಾರ ಜಿಲ್ಲೆ ಕಾಫಿ ಬರ್ತದೆ ಪಶ್ಚಿಮ ಘಟ್ಟಗಳಲ್ಲಿ. ಕೊನೆ ಮನೆಯವ್ರೆ, ನಿಮ್ಗೆ ಗೊತ್ತಿದೆ ಇದು. ಹೇಳಿ ರಾಜಾಜ್ಞೆ ಮಾಡಿದ್ರು ಕಾಫಿ ಬಿತ್ತಿ ಅಂತ. ನಮ್ಮ ಜನ ಯೋಚನೆ ಮಾಡಿದ್ರು, ಶಿವಮೊಗ್ಗದವರು ಕಾರವಾರದವರು, ಏನ್ ಮಾಡ್ಬೇಕು, ರಾಜಾಜ್ಞೆನೂ ಮೀರಂಗಿಲ್ಲ, ಆದ್ರೆ ಅರಣ್ಯನೂ ಉಳಿಸ್ಕೋಬೇಕು, ಏನ್ ಮಾಡ್ಬೇಕು ಅಂದ್ರು. ಕೊಡಿ ಸ್ವಾಮಿ, ನಾವು ಬಿತ್ತೀವಿ ಅಂದ್ರು, ಬೆಳಿತೀವಿ ಅಂದ್ರು. ಕಾಫಿ ಬೀಜ ತಂದ್ರು, ಕಾಫಿ ಬೀಜ ತಂದು ಹುರಿದು ಬಿತ್ತಿದ್ರು, ಹುರಿದು ಬಿತ್ತಿದ್ರು. ಏನ್ ಮಾಡಿದ್ರು? ಹುಟ್ಟಲೇ ಇಲ್ಲ. ಇಲ್ಲ ಸ್ವಾಮಿ, ನಮ್ ಕಡೆ ಹುಟ್ಟಲ್ಲ ಸ್ವಾಮಿ, ಕಾಫಿ ಬರೋದಿಲ್ಲ ಸ್ವಾಮಿ ಅಂತ ಹೇಳಿ ಈ ತರ ಪ್ಲಾನ್ ಮಾಡಿ ನಮ್ಮ ಹಿರಿಯರು ಉಳಿಸಿದ್ದು. ಈ ಡಿ ಎಫ್, ಈ ಆರ್ ಎಫ್, ಈ ಎ ಸಿ ಎಫ್ ಏನೇನೋ ವ್ಯವಹಾರ ಮಾಡ್ಕೊಂಡು ಇಲ್ಲಿ ಬಂದ್ಯಾರಲ್ಲ, ಇವರಲ್ಲ. ಇದು ತಿಳ್ಕೋಬೇಕು ಶಾಸಕರು. ಏನು ಮಹಾನ್ ಮುತ್ಸದ್ದಿ ರಾಮಕೃಷ್ಣ ಹೆಗಡೆ ಅವರು, ಮಹಾನ್ ನಾಯಕ ಬಂಗಾರಪ್ಪ ಅವರೆಲ್ಲ ಇಲ್ಲಿ ಓಡಾಡಿದಂತ ಜಾಗ ನೋಡಿ. ಫ್ಲೆಕ್ಸ್ಗಳು ತಾಲೂಕು ಆಫೀಸ್ ಮುಂದೆ ಈ ತರ ಫ್ಲೆಕ್ಸ್ ಎಲ್ಲೂ ಹಾಕಿದ್ ನೋಡಿ, ನಿಮ್ಮೂರಾಗ ಮಾತ್ರ ಹಾಕ ಹಾಗಿಲ್ಲ. ಏನ್ ಮಾಡ್ತಾರೆ ತಹಸೀಲ್ದಾರ್? ಕೇಳ್ತೀವಿ ಬರೀ. ಯಾರು ಹೇಳ್ತಿದ್ರು? ತಹಸೀಲ್ದಾರ್ ಏನ್ ಮಾಡ್ತಾರೆ? ಎ ಸಿ ಏನ್ ಮಾಡ್ತಾನೆ? ಈ ತರ ಹಾಕ್ತಾರಲ್ಲ, ಇರ್ಲಿ ಹಾಕೊಳ್ಳಿ. ಆದ್ರೆ ನಾನ್ ಹೇಳಿದ್ದು ಕೆ ಡಿ ಪಿ ಸಭೆಯಲ್ಲಿ ಇದ್ರ ಮಾತಾಡ್ಬೇಕು. ಅರಣ್ಯ ಇಲಾಖೆ ಉಳಿದು, ಅರಣ್ಯ ಇಲಾಖೆ ಉಳಿಬೇಕು, ಪರಿಸರ ಉಳಿಬೇಕು. ನಮ್ಮ ರೈತ ತಲತಲಾಂತರದಿಂದ ಮಾಡ್ಕೊಂಡು ಬಂದಿರ್ತಕ್ಕಂಥ ಈ ಜಮೀನು ಉಳಿಬೇಕು. ನೀವು ಹೇಳಿದ್ರೆ ಹೇಳ್ತೀವಿ, ನಮ್ಮ ಲೀಡರ್ಗಳು ಹೇಳ್ತಾರೆ, ಇಲ್ಲ ಇಲ್ಲ ನಮ್ಮಲ್ಲಿ ಬಗುರುಕುಂ ಅಲ್ಲ ಅಂತ. ಬಗುರುಕುಮೇ ಇದು. ಬಗುರುಕುಂಗೆ ಸರ್ಕಾರಿ ಜಮೀನಾಗಿರ್ಬೇಕು ಅಂತಿದೆ. ಅರಣ್ಯ ಇಲಾಖೆ ಸರ್ಕಾರ ಅಲ್ಲ, ಅದನ್ನು ಇಂಗ್ಲೆಂಡಿಂದ ಬಂದಿಲ್ಲ, ಇಲ್ಲಿದೆ ನಮ್ಮದೇ ಇಲಾಖೆ, ನಮ್ಮದೇ ಇಲಾಖೆ, ನಮ್ಮದೇ ರಾಜ್ಯ ಸರ್ಕಾರ, ನಮ್ಮದೇ ಕೇಂದ್ರ ಸರ್ಕಾರದ್ದು, ನಮ್ಮದೇ ಭೂಮಿ ಅದು.
ಶಬ್ದ ಬೇರೆ ಇರ್ಬೋದು, ಆದ್ರೆ ಅತಿಕ್ರಮಣ ಅಲ್ಲ. ನಾವು ಕ್ರಮವಾಗಿ ಇದ್ದವರು ಸಕ್ರಮವಾಗಿ ಇದ್ದೇವೆ, ಇನ್ನ ಸಕ್ರಮವಾಗಿ ದಾಖಲೆ ಮಾಡ್ತೇವೆ. ಸಾಗುವಳಿದಾರರು ನಾವು, ಅರಣ್ಯ ಸಾಗುವಳಿ ಅಲ್ಲ ಅದು, ನಾವು ಸಾಗುವಳಿದಾರರು. ಅದು ಅರಣ್ಯ ಅಂತ ನಮ್ಗೆ ಗೊತ್ತಿಲ್ಲ, ಅರಣ್ಯದಲ್ಲಿ ಯಾವ ಅರಣ್ಯ ಅಂತ ಗೊತ್ತಿಲ್ಲ. ನಮ್ಮ ಅಪ್ಪ ನಮ್ಮ ಅಜ್ಜ ಹೇಳಿ ಹೋಗಿದ್ದಾರೆ, ನಾವು ಮಾಡ್ಕೊಂಡಿದ್ದೇವೆ, ನಮ್ಮ ಮಕ್ಕಳ ಸ್ಕೂಲ್. ಅದಕ್ಕೆ ಹೋರಾಟವನ್ನು ಸಂಘಟಿಸಿ. ಯಾಕೆ ಯಾರು ಬರ್ತಾರೆ ನೋಡೋಣ, ಯಾರು ಬರ್ತಾರೆ ನೋಡೋಣ. ಅದಕ್ಕೆ ಕರೀರಿ ನೀವು, ನಮ್ಮ ಪಾರ್ಟಿಯವ್ರನ್ನು ಕರೀರಿ, ಬೇರೆ ಪಾರ್ಟಿಯವ್ರನ್ನು ಕರೀರಿ. ಎಲ್ಲ ರೈತರಿಗೆ ಪಾರ್ಟಿ, ಪಕ್ಷ, ಜಾತಿ, ಧರ್ಮ ಇಲ್ಲ, ಎಲ್ಲ ಒಂದೇ ನಾವು. ಹಾಗಾಗಿ ಕೂಡಲೇ ನಾವು ಒತ್ತಾಯ ಮಾಡ್ತೇನೆ, ಈ ಬರ್ಲಿ ಅವ್ರು ಕೂತು ಚರ್ಚೆ ಮಾಡೋಣ. ಅವ್ರು ಏನಾರ ಎ ಸಿ ಆಫ್ ಕರ್ಸಿ ಅಂತ ಹೇಳಿದ್ರೆ ಈಗ ಹೇಳಿದ್ರು ಸರ್ ಗೊತ್ತಿಲ್ಲ ಸರ್ ಅಂತಾರೆ. ನಮ್ಮ ಇನ್ಸ್ಪೆಕ್ಟರ್ ಇದ್ರು, ಅವ್ರಿಗೆ ಮೊದಲೇ ಹೇಳಿದ್ರೆ ಅವರೇ ಕರ್ಸೋರು. ನಾವು ಅಲ್ಲೇ ಹೋಗ್ಬೇಕಾಯ್ತು, ನಾವು ಡಿ ಎಫ್ ಮುಂದೆ ಗಡಿ ಮಾಡ್ಬೇಕು, ಒಳಗೆ ಕೂಡ ಹಾಕ್ಬೇಕು ಅವ್ರನ್ನ. ಸನ್ಯಾಸ ಬಂದ್ರೆ ಈಗಂತವ್ರು ಮಾತು ಕೇಳದಿದ್ರೆ ತಹಸೀಲ್ದಾರ್ ಅರ್ಜಿಯನ್ನು ಓದ್ತಾರ, ನಾನು ಸರ್ಕಾರಕ್ಕೆ ಮುಟ್ಟಿಸ್ತೇನೆ ಅಂತಾರೆ. ಆದ್ರೆ ಆ ಅಧಿಕಾರಿಗಳು ಅವ್ರು ಹೇಳ್ಬೇಕು, ಅವರ ನೂರು ತಪ್ಪುಗಳಿದಾವೆ ಸರ್ಕಾರಿ ಅಧಿಕಾರಿಗಳದ್ದು. ಅರಣ್ಯ ಇಲಾಖೆಯವರಂತೂ ಬಿಡಿ, ಎಲ್ಲಿ ಹೋಗಿದ್ದಾರೆ ಇವತ್ತು? ಸಿರ್ಸಿಲಿದ್ದಾರೆ ಅಂತ ಹೇಳ್ತಾರೆ ತಹಸೀಲ್ದಾರ್. ಯಾಕೆ ಅವ್ರ ಡ್ಯೂಟಿ ಸಿರ್ಸಿಲ್ಲ, ಕೋರ್ಟಿಗೆ ಹೋಗಿದ್ದಾರೆ ಅಂದ್ರೆ ಆಮೇಲೆ ಮತ್ತೆ ನಾವು ಈ ಹೊರಗೆ ಜೋರು ಮಾಡಿದ್ಮೇಲೆ ಕೋರ್ಟ್ ಇಲ್ಲಿಲ್ವಾ, ಈ ಕೋರ್ಟಿಗೆ ಹಾಕ್ಬೇಕು ಅವರು. ಹೀಗೆ ಕರ್ಸ್ಬೇಕು, ಕರ್ಸವರಿಗೆ ಹೋಗೋದಿಲ್ಲ. ತಹಸೀಲ್ದಾರ್ ಅವ್ರನ್ನ ಈ ಸಂಬಂಧಪಟ್ಟ ಇಲಾಖೆಯವರು ಕರೆಸಿ ಸ್ವಲ್ಪ ಚರ್ಚೆ ಆಗ್ಬೇಕು, ರೈತರಿಗೆ ಕಿರುಕುಳ ಆಗಬಾರ್ದು. ಈ ಕ್ಷಣದಿಂದ ನಾವೇನು ಬೇಲಿ ಹಾಕೊಂಡಿದ್ದೇವೆ, ನಾವು ಹಾಕಿದ್ದೆಲ್ಲ ನಮ್ಮ ಅಪ್ಪ ಹಾಕಿದ್ದ, ನಮ್ಮ ಅಜ್ಜ ಹಾಕಿದ್ದ, ನಮ್ಮ ಅಪ್ಪ ಸಾಗುವಳಿ ಮಾಡಿದ್ದ, ನಮ್ಮ ಅಪ್ಪ ಮನೆ ಕಟ್ಟಿದ್ದ, ಅದಷ್ಟು ನೀನು ಯಾವುದೇ ಕಾರಣಕ್ಕೆ ಬಿಡಿಸ್ತಿದ್ದಾಗೆ ನಾವು ಎಚ್ಚರಿಕೆ ವಹಿಸ್ಬೇಕು. ಹಿಂದೆ ಕಾಗೇರಿ ಎಂ ಎಲ್ ಎ ಆಗಿದ್ರು, ಎಂ ಪಿ ಅವರು ಬೇರೆ ನಮ್ಮವರ ಇದ್ರು, ಯಾರು ಬಿಡಿಸ್ಲಿಲ್ವಲ್ಲ, ಒಂದು ಗುಂಟೆ ಬಿಡಿಸ್ಲಿಲ್ಲ, ಒಂದು ಗುಂಟೆ ಒಬ್ಬರಿಗೆ ನೋಟಿಸ್ ಹೋಗ್ಲಿಲ್ಲ. ಈಗ ಯಾಕೆ ಹೋಗ್ತದೆ? ಯಾಕೆಂದ್ರೆ ಈ ಇವ್ರಿಗೆ ಎಂ ಎಲ್ ಎಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನು ಗೊತ್ತಿಲ್ಲ. ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾಕೆ ಬಿಡ್ಬೇಕು ಅವರನ್ನ? ದಕ್ಷಿಣ ಕನ್ನಡದಲ್ಲಿ ಯಾಕೆ ಆಗೋದಿಲ್ಲ? ಇಲ್ಲೇ ಪಕ್ಕದಲ್ಲೇ ಬೆಳಗಾವಿ ಖಾನಾಪುರ ಯಾಕಾಗೋದಿಲ್ಲ? ಇಲ್ಲಿ ಮಾತ್ರ ಯಾಕೆ? ಇವರು ಫುಲ್ ಬಿಸಿ ಇದ್ದಾರೆ. ಹೆಸರು ದೊಡ್ಡ ಹೆಸರು ಇದೆ ನಮ್ಮ ಎಂ ಎಲ್ ಎ, ನಮ್ಮ ಬಂಧುಗಳು ಭೀಮಣ್ಣ ನನಗೆ ನನ್ನ ವ್ಯಾಪಾರ ನದಿಯಣ್ಣ ವ್ಯಾಪಾರ ಮಾಡ್ಕೊಳ್ಳಿ ಅವ್ರು ಅವರು. ಆದ್ರೆ ರೈತರ ವಿಷಯ ಬಂದಾಗ ನೀವು ಸ್ವಲ್ಪ ಭೀಮಣ್ಣ ಹಾಕ್ಬೇಕು, ಗಟ್ಟಿ ನಿಲ್ಲಬೇಕು, ನಿಮ್ಮ ಉಸ್ತುವಾರಿ ಸಚಿವರಿಗೆ ಹೇಳಬೇಕು. ಇಲ್ಲದೆ ಇದ್ರೆ ಜನ ನಾವು ಸೋತಿದ್ದೇವೆ, ಗೆದ್ದಿದ್ದೇವೆ, ನೋಡಿದ್ದೇವೆ. ನೀವು ಸೋತು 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 ಗೆದ್ದಿದ್ದೀರಿ, ಮುಂದೆ ನಾನೇನು ಹೇಳೋದಿಲ್ಲ, ನಿಮ್ಮ ಮುಂದಿನ ಕ್ರಮದ ಮೇಲೆ ನಿಮ್ಮ ನಿರ್ಧಾರ ಆಗ್ತದೆ.
ಹಾಗಾಗಿ ಲಂಚ ಕೇಳ್ತಾರೆ, ಕೊಟ್ಟು ಬಂದಿದ್ರೆ ಅದಕ್ಕೆ ಕೇಳ್ತಾರಪ್ಪ. ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾರೆ, ಇನ್ವೆಸ್ಟ್ ಮಾಡಿ ಬಂದಿದ್ರೆ ಅಂತ ಕೇಳ್ತಾರೆ. ಇದಕ್ಕೆ ಪರಿಹಾರ ಸ್ನೇಹಿತರೆ, ನಾವು ಸಾಗುವಳಿದಾರರಿಗೆ ಯಾವುದೇ ಕಾರಣಕ್ಕೆ ತೊಂದರೆ ಕೊಡಬಾರ್ದು, ನಮಗೆ ದಾಖಲೆಗಳನ್ನ ಮಾಡಿಕೊಡ್ಬೇಕು. ಉಳುವವನೇ ಹೊಲದೊಡೆಯ. ಅದು ಸರ್ಕಾರದವರು ಗೊತ್ತಿಲ್ಲ, ಅರಣ್ಯ ಇಲಾಖೆದವರು ಅಂತ ಗೊತ್ತಿಲ್ಲ, ರೆವಿನ್ಯೂ ಇಲಾಖೆದವ್ರು ಗೊತ್ತಿಲ್ಲ, ಇನ್ಯಾವುದೋ ದೇವಸ್ಥಾನ ಭೂಮಿ ಅಂತನೂ ಗೊತ್ತಿಲ್ಲ, ಏನಂತ ನಮ್ಗೆ ಗೊತ್ತಿಲ್ಲ. ನಮ್ಮಪ್ಪ ಅಮ್ಮನ ಕಾಲದಿಂದ ಬಂದಿದ್ದೇವೆ, ನಾವು ಉಳುವವನೇ ಹೊಲದೊಡೆಯ, ಅದಕ್ಕೆ ದಾಖಲೆ ಮಾಡ್ಕೊಡ್ಬೇಕು, ಕಿರುಕುಳ ಕೊಡಬಾರ್ದು. ಮತ್ತೆ ಬೇರೆ ಪಾರ್ಟಿ ಕಾಂಗ್ರೆಸ್ ಬಿಟ್ಟು ಯಾರೋ ಪುಡಾರಿಗಳು ಹೇಳಿದ್ರು ಅಂತೇಳಿ ರೈತರಿಗೆ ತೊಂದರೆ ಕೊಟ್ರೆ ನೀವು ಆಯಾ ಪೊಲೀಸ್ ಸ್ಟೇಷನ್ ಮುಂದೆ ಕರೀರಿ, ಆಯಾ ಆರ್ ಎಫ್ ಮುಂದೆ ಕರೀರಿ, ಆಯಾ ತಹಶೀಲ್ದಾರ್ ಮುಂದೆ ಕರೀರಿ, ನಾವೆಲ್ಲ ಬರ್ತೇವೆ, ನಾವು ಬರ್ತೇವೆ, ಹೆದರಬೇಡಿ. ಅದೇ ಅವ್ರಿಗೊಂದು ಕಾನೂನು ಇವ್ರಿಗೊಂದು ಕಾನೂನು ಅಂತ ಇಲ್ಲ. All are equal in our democracy ಅಂತಾನೆ ಹೇಳ್ಕೊಂಡಿದ್ದಾರೆ ನಮ್ಮ ಪಾಠ. ಆದ್ರೆ ಇವ್ರೇನ್ ಮಾಡ್ತಾರೆ, ಸಮ್ are more equal ಅಂತ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಇವ್ರು ಓದಕ್ ಬರಲ್ಲ, ಬರೆಯಕ್ ಬರಲ್ಲ. ನಮ್ಮಲ್ಲೂ ಒಂದು ಅಂತದ್ದೇ ಇದೆ ಸಾಗರದಾಗ ಎಮ್ ಎಲ್ ಎ, ಇಲ್ಲೂ ಒಂದು ಅಂತದ್ದೇ ಇದೆ. ಯಾಕಂದ್ರೆ ಕಾನೂನನ್ನು ಅದು ಓದ್ಬೇಕು, ಓದ್ಬೇಕು ಅಂದ್ರೆ ವಿದ್ಯಾವಂತರಾಗ್ಬೇಕು ಅಂತ ಇಲ್ಲ. Ramakrishna Hegde M A L L B, Bangarappa B A L L B, ಅವ್ರ ಜ್ಞಾನ ಎಂತದ್ದು. ಅದಕ್ಕಾಗಿ ಅವ್ರ ಪೋಸ್ಟರ್ ಅನ್ನು ಹಾಕಿ, ಅವ್ರ ಫ್ಲೆಕ್ಸ್ ಅನ್ನು ಹಾಕಿ ಎಲ್ಲ ಜಾತಿ ಜನಾಂಗದವ್ರು ಹೆಮ್ಮೆ ಪಡ್ತಿದ್ರು. ಅದನ್ನ ನೋಡಿ ಇವ್ರು ಹಾಕೋಣಕ್ಕೆ ಶುರು ಮಾಡ್ಯಾರ. ಅದನ್ನ ನೋಡಿ ಇವರು ಅವರ ಆದರ್ಶಗಳನ್ನ ಜನಕ್ಕೆ ಹೇಳ್ಬೇಕು, ಅವ್ರ ರೀತಿ ಬಾಳ್ಬೇಕು, ಅವ್ರ ರೀತಿ ಧೈರ್ಯ ತುಂಬಬೇಕು. ಬರೀ ಅವ್ರ ತರ ಅಂಗಿ ಹಾಕೋದು, ಅವ್ರ ತರ ಕನ್ನಡಕ ಹಾಕೋದು, ಅವ್ರ ತರ ಟಾಟಾ ಮಾಡೋದ್ರಿಂದ ಆಗಲ್ಲ. ಅವರ ನಾಯಕತ್ವ, ಅವ್ರ ವ್ಯಕ್ತಿತ್ವ, ಎಂತ ಹೆಗಡೆ, ಎಂತ ಬಂಗಾರಪ್ಪ, ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ನವಿಲಲ್ಲಿ ಕೆಂಪುಟ್ರಿ. ಹೀಗೆ ನೀವು ವಿದ್ಯಾವಂತರಾಗ್ಬೇಕು ಅಂತ ಹೇಳ್ತೀರ, ಆಗಿರ್ಬೇಕಾಗಿತ್ತು ಅಂತ ಹೇಳ್ತಿಲ್ಲ. ಈಗಾದ್ರೂ ಕಲೀರಿ. ಅನೇಕ ಜನ ಮಾಧ್ಯಮದ ಸ್ನೇಹಿತರು ಬೇಕಾದ್ರೆ ಗೈಡ್ ಮಾಡಕ್ ತಯಾರಿದ್ದಾರೆ. ಹೀಗಲ್ಲಪ್ಪ ಹೀಗಂತ ಹೇಳೋರು ಇದ್ದಾರೆ. ಯಾರ್ದು ಕೇಳಿಸ್ಕೊಳ್ಳೋ ಅಗತ್ಯ ಕೇಳಿಸ್ಕೊಳ್ಳೋದೇ ಇಲ್ಲ. ಮತ್ತೆ ನಮ್ಮಲ್ಲೂ ಒಂದು ಉಸ್ತುವಾರಿ ಸಚಿವರಿದೆ, ದೊಡ್ಡವ್ರ ಮಗನೇ ಯಾರು, ನಾವು ಗೌರವ ಕೊಡ್ತೇವೆ ದೊಡ್ಡವರಿಗೆ. ಅವರು ಹಂಗೆ ಯಾರು ಹೇಳಿದ್ದು ಏನು ಕೇಳೋದಿಲ್ಲ. ಈಗ ಏಕಾಏಕಿ ಹಂಗೆ ನಮ್ಮನ್ನು ಬಿಡ್ಸಕ್ ಬಂದ್ರು ನಾವು ಬೆನ್ನು ಹತ್ತಿದ್ವಿ, ಬೆನ್ನು ಹತ್ತೇವೆ, ಬಿಡೋದಿಲ್ಲ. ಇಲ್ಲೂ ಕೂಡ ಸಂಘಟಿತರಾಗಿ ಸಮಸ್ಯೆಗಳು ಬಂದಾಗ ಎದುರಿಸ್ಬೇಕು. ನಿಜವಾಗ ನಮ್ಮ ಅಧ್ಯಕ್ಷರೇ, ಒಂದು ಗುಂಚೆ ಬಿಡಿಸಿದ್ರೆ ನೀವೇ ಹೊಣೆ, ನಿಮ್ ಕಣ್ಣೀರಿಗೆ ನಾವೆಲ್ಲ ಬರ್ತೇವೆ. ಯಾವ ಕಾರಣಕ್ಕೆ ಬಿಡ್ಸಕ್ ಬಿಡಬಾರ್ದು. ಏನಾಗಿದೆ ಬಹಳ ದೊಡ್ಡ ವಿಷಯ, ಯಾವ ಕಾರಣಕ್ಕೆ ಬಿಡಬೇಡಿ. ಎನ್ ಎಸ್ ಹೆಗಡೆ ಅವರೇ, ಇದೇ ನಮ್ಮ ಪಕ್ಷದ ಅಜೆಂಡಾ ಹೇಳಿದ್ರೆ ಎಂ ಪಿ ಅವ್ರಿಗೆ ಇವತ್ತೇ ಮಾತಾಡ್ತೇನೆ ನಾನು. ಅವ್ರು ಯಾವತ್ತೂ ಅವ್ರಿಂದ ಬಿಡಿಸ್ಲಿಲ್ವಲ್ಲ. ಇದೇ ಕಾನೂನು ಇತ್ರಿ, ಇದೇ ಕೋರ್ಟ್ ಇತ್ರಿ, ಇದೇ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಇದ್ದೀವ್ರಿ. ಅವ್ರು ಏನ್ ಹೇಳಿದ್ದಾರೆ, ಯಾರ್ಯಾರು ಮಾಡ್ಕೊಂಡಿದ್ದಾರೆ ನಿಜ ವರದಿಯನ್ನು ಕೊಡಿ ಅಂತ ಈಗ ಮತ್ತೊಂದು ಆರ್ಡರ್ ಬಂದಿದೆ, ನನ್ನ ಹತ್ರ ಕಾರಲ್ಲಿದೆ, ಎಲ್ಲಾ ಡಿ ಎಫ್ ಗಳಿಗಿದೆ, ಎಲ್ಲಾ ಆರ್ ಎಫ್ ಗಳ ಹತ್ರ ಇದೆ. ಮೂರು ಎಕರೆ ಒಳಗೆ ಯಾರು ಮಾಡಿದ್ದಾರೆ, ಎಷ್ಟೆಷ್ಟು ಮಾಡಿದ್ದಾರೆ ಕೊಡಿ ಅಂತ ಒಂದು ರಿಪೋರ್ಟ್ ಬಂದು ಸರ್ವೆ ನಡೀತಾ ಇದೆ. ಅದನ್ನ ತಪ್ಪು ಅರ್ಥ ಮಾಡ್ಕೊಂಡಿದ್ದಾರೆ ಅವರು. ನಿನ್ನೆ ಶಿಕಾರಿಪುರದಲ್ಲಿ ಮೀಟಿಂಗ್ ಮಾಡಿ ಬಂದಿದ್ರು ನಾನು ಗುರುಮೂರ್ತಿ.
ಒಂದು ಒಂದೂವರೆ ಎಕರೆ ಜಮೀನಿದೆ, ನೀವು ಒಂದೂವರೆ ಎಕರೆ ಮಾತ್ರ ಮಾಡ್ಬೋದು ಅಂತ ಬರ್ಕಂತಿದ್ದಾರೆ. ಇಲ್ಲ, ಒಬ್ಬರಿಗೂ ಹತ್ತು ಎಕರೆ ಮಾಡಿದ್ರೆ ಮೂರು ಎಕರೆ ಮದುವೆ ಆದ ಒಂದು ಕುಟುಂಬಕ್ಕೆ ಅಂತ ನಾವು ಹೇಳ್ತೀವಿ. ಅದು ಇದೇ ಸಿದ್ದರಾಮಯ್ಯ ಮಾಡ್ಕೊಂಡಿದ್ರು ಬೆಳೆಸಬೇಡಿ ಅಂತ. ಅದು ಇವ್ರು ಯಾರಿಗೂ ಗೊತ್ತೇ ಇಲ್ಲ, ಈಗಿನ ಎಂ ಎಲ್ ಎಗಳಿಗೆ ಗೊತ್ತಿಲ್ಲ. ಇದೇ ಮೊದಲನೇ ಅವಧಿಯಲ್ಲಿ ಸಿದ್ದರಾಮಯ್ಯ ಆಡಳಿತ ಕೊಡುವಾಗ ಯಾವುದೇ ರೈತರನ್ನ ಮೂರು ಎಕರೆ ಒಳಗೆ ಮಾಡಿರ್ತಕ್ಕಂಥ ರೈತರಿಗೆ ಕಿರುಕುಳ ಕೊಡಬಾರದು ಅಂತ ಸರ್ಕ್ಯುಲರ್ ಇದೆ, ಒಕ್ಕಲು ಎಬ್ಬಿಸಬಾರದು ಅಂತಿದೆ. ನೀವು ತಿಳಿಸ್ಬೇಕು ಕೊಟ್ಟಿಮಣ್ಣ, ನಿಮ್ಮ ಪ್ರಧಾನ ಕಾರ್ಯದರ್ಶಿಗಳು ಇಬ್ಬರಿಗೂ ಕೊಡ್ಬೇಕು, ನಮ್ಮ ರೈತ ಮೋರ್ಚಾದಲ್ಲಿ ಕೊಡ್ಬೇಕು, ತಿಳುವಳಿಕೆ ಹೇಳಬೇಕು, ಮಾಡಬೇಕು, ತಿಳಿಸಿ ಅದನ್ನ. ಮತ್ತೆ ಅರಣ್ಯ F R A forest rights act ಅಂತೂ ಎರಡ್ ಸಾವಿರದ ಆರು ನೀವು ಮೊಬೈಲ್ ಹೊಡೆದ್ರೆ ಬರ್ತಾ ಇದೆ ಅದು ಎಲ್ಲ ರೂಪುರೇಷೆಗಳು. ಅದು ಸಣ್ಣ ಪುಟ್ಟ ವ್ಯತ್ಯಾಸ ಸ್ವಲ್ಪ ಇದಾವೆ. ಆ ಹೋರಾಟ ನಡೀತಾ ಇದೆ. ನಮ್ಮ ಲೋಕಸಭಾ ಸದಸ್ಯರು ಅನೇಕ ಬಾರಿ ಪಾರ್ಲಿಮೆಂಟ್ ಕೂಡ ಅದು ಪ್ರಸ್ತಾಪ ಮಾಡಿದ್ದಾರೆ. ಕಾಗೇರಿಯವರೆಗೂ ನೋಡೋಣ, ಇವತ್ತು ನಾವೇ ಮಾತಾಡೋದು ಒಂದು ವಿಷಯ ಹಾಕಿ ಅಂತ ಹೇಳೋಣ. ಅದು ತಲತಲ ಎಪ್ಪತ್ತೈದು ವರ್ಷ ಅವಧಿ ಇರೋದ್ರಿಂದ ಇಪ್ಪತ್ತೈದು ವರ್ಷ ಮಾಡಿ ಅಂತೇಳಿ ಎರಡ್ ಸಾವಿರದ ಆರಕ್ಕೆ ಇಪ್ಪತ್ತೈದು ವರ್ಷ ಮಾಡಿ ಅಂತ ಹಾಕಿ ಮೂರು ತಲೆಮಾರು ಅಂತಿದೆಯಲ್ಲ, ಅದು ಒಂದು ತಲೆಮಾರು ಅಂತ ಮಾಡಿ ಅಂತ ನಮ್ಮ ಎಂ ಪಿ ಅನೇಕ ಸರಿ ಹೇಳಿದ್ದಾರೆ. ನಮ್ಮ ಹತ್ರ ದಾಖಲೆ ಇದೆ. ನಮ್ಮ ಈ ಏಳು ಜನ ಎಂ ಪಿಗಳು ಸೇರಿಸಿ ಆ ಕೆಲಸವನ್ನು ಮಾಡೋಣ, ಮಾಡಬೇಕು ಅಂತ ಹೇಳ್ತಾ ಒಟ್ಟಾಗಿ ಇದು ನಿಲ್ಲಿಸೋಣ. ಪಕ್ಷ ಸದಾ ಕಾರ್ಯಕರ್ತರನ್ನ ಎಚ್ಚರವಾಗಿ ಇಡಿ. ಕೆ ಜಿ ನಾಯಕರು ಇಲ್ಲ ಒಬ್ರು, ಕೆ ಜಿ ನಾಯಕರು ಇಲ್ಲ. ಆರ್ ಎಫ್ ಬಂದ್ರೆ ಆಗಲ್ಲ, ಡಿ ಎಫ್ ಬರ್ಬೇಕ್ರಿ. ಡಿ ಎಫ್ ಬಂದ್ರು ಅಥವಾ ಸಿ ಸಿ ಎಫ್ ಬರ್ಬೇಕಾಗಿತ್ತು, ಚರ್ಚೆ ಮಾಡ್ಲಿಕ್ಕೆ ಆಗ್ತಿತ್ತು. ಪಾಪ ಇವ್ರೇನ್ ಮಾಡ್ತಾರೆ, ಇವರು ಇವರು ಬರ್ತಾರೆ ಬರ್ತಾರೆ ಅಪ್ಪ. ಇವರು ಏನು ಮೇಲಾಧಿಕಾರಿ ಹೇಳಿದ್ದನ್ನು ಮಾಡ್ತಾರೆ, ಸರ್ಕ್ಯುಲರ್ ಅನ್ನು ನೋಡ್ತಾರೆ, ಕಾನೂನನ್ನು ಹೇಳಲ್ಲ. ಸರ್ಕ್ಯುಲರ್ ನೋಡಿ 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 ಹ್ಯಾಕ್ ಮಾಡ್ತಾರೆ. ಅಷ್ಟಕ್ಕೂ ಅವ್ರು ಬಂದು ಇರ್ತಾರೋ ನೋಡೋಣ ಮುಂದೆ. ನೀವು ಮುಂದಿನ ಹೋರಾಟ ನಮ್ದು ಡಿ ಎಫ್ ಆಫೀಸ್ ಮುಂದೆ, ಸಿ ಸಿ ಎಫ್ ಆಫೀಸ್ ಮುಂದೆ, ಡಿ ಸಿ ಆಫೀಸ್ ಮುಂದೆ. ಎ ಸಿ ಆಫೀಸ್ ಹೋಗಕ್ಕಾಗಲ್ಲ, ಕಾರವಾರ ದೂರ, ಸಿರ್ಸಿ ಘಟ್ಟದ ಮೇಲೆ ಮಾಡ್ಬೇಕು, ಘಟ್ಟದ ಮೇಲೆ ಸಮಸ್ಯೆ ಇದು. ಆದ್ರಿಂದ ಅದಕ್ಕೆ ತಯಾರಾಗಿ ಅಂತ ಹೇಳಿ ಯಾವುದೇ ಕಾರಣಕ್ಕೆ ಯಾವುದೇ ರೈತರನ್ನ ಒಕ್ಕಲೆಬ್ಬಿಸಬಾರ್ದು. ರೈತರಿಗೆ ಒಳ್ಳೇದು ಮಾಡಿ ಒಳ್ಳೇದು ಮಾಡಿದೀವಿ ಅಂತ ಯಾವ ನೌಕರನು, ಯಾವ ಆರ್ ಎಫ್ ಯಾವ ಡಿ ಎಫ್ ಕೆಲಸ ಕಳ್ಕೊಂಡಿಲ್ಲ. ಕಳ್ಕೊಂಡಿಲ್ಲಪ್ಪ ಯಾರು ನಿಮ್ಮವ್ರು ಕಳ್ಕೊಂಡಿಲ್ಲ ಕೆಲಸನ? ಇಲ್ಲಿವರೆಗೆ ರೈತರಿಗೆ ಸಹಾಯ ಮಾಡಿದ್ರೆ, ಬಡವರಿಗೆ ಸಹಾಯ ಮಾಡಿದ್ರೆ ಅಂತ. ಹಾ,
ರೈತರು ಭೂಮಿ ಕಳ್ಕೊಂಡಾರ, ಅವರು ಕೆಲಸ ಕಳ್ಕೊಂಡಿಲ್ಲ.
ಹಾಗಾಗಿ ಇಲ್ಲಿ ನೋಡಿ, ಈ ತಾಲೂಕಿನಲ್ಲೂ ಈ ವರ್ಷ ಎಂಟು ಆತ್ಮಹತ್ಯೆ ಆಗಿದೆ. ಈ ಜಿಲ್ಲೆಯಲ್ಲಿ ಎಂಟು ಆತ್ಮಹತ್ಯೆ ಆಗಿದೆ. ನಿಮ್ಗೆ ಗೊತ್ತಿದೆಯಾ ಸ್ನೇಹಿತರೆ? ಯಾಕಾಗಿ ಆಯ್ತು? ಅವನು ಭೂಮಿ ಹೋದ್ರಿಂದ, ಅವನು ಬೆಳೆ ಬರದಿರೋದ್ರಿಂದ, ಸಾಲಗಾರ ಆದ್ರಿಂದ. ಈ ತಾಲೂಕಿನಲ್ಲಿ ಈ ವರ್ಷ ಆಗಿದೆ ಎಂಟು.
ಆರು ಜಿಲ್ಲೆ ಜಿಲ್ಲೆ ಅದಕ್ಕೂ ನೀವು ಹೊಡೆದ್ರೆ ಬರ್ತದೆ. ಹೀಗೆ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ರೈತರು ಬಡತನ ಅನುಭವಿಸಿದ್ದಾರೆ, ರೈತರು ಮನೆ ಮಠ ಮಾಡ್ಕೊಂಡಿದ್ದಾರೆ. ಯಾವ ನೌಕರರು ಇಲ್ಲಿವರೆಗೆ ಮಾಡ್ಕೊಂಡಿಲ್ಲ. ನಾವು ನೌಕರರಾಗಿರೋದಿಲ್ಲ. ರೈತರ ಮಕ್ಕಳಾಗಿ ಬಂದ ನೀವು ನೌಕರರು, ಅಧಿಕಾರಿಗಳು ರೈತರ ಪರವಾಗಿ ನಿಲ್ಬೇಕು ಅಂತ ವಿನಂತಿ ಮಾಡಿ, ಮುಂದೆ ಯಾವ ಕಾರಣಕ್ಕೂ ಒಕ್ಕಲಿಗ ಬಿಡಬಾರ್ದು ಅಂತ ಹೇಳಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನನ್ನನ್ನು ಮಾತಾಡೋಕೆ ಅವಕಾಶ ಮಾಡ್ಕೊಡಿ.